ಓ ಗುಂಡಕಯ್ಯ, ನೀರು ಸೆತ್ಕೊಂಡು ಹೋಗಕ್ ಬಂದಿಯಾನ?
ಹ್ಞೂ ಕಣೆ ಈರಮ್ಮ, ಬಾವಿಯಾಗ ನೀರು ಬೇಸಿಯಾಗಿರ್ತಾವ, ಅದಕ್ಕ ಬಾವಿ ನೀರು ಕುಡಿಯೋಣ ಅಂತೇಳಿ ಸೇತ್ಕೊಂಡು ಹೋಗೋಣ ಅಂತ ಬಂದೆ. ಆ, ನೀನು ಹಿಂಗ್ ಬಂದ್ಬಿಟ್ಟಿಯ?
ಓ ಹಿತ್ತಾಳೆ ತಕೊಂಬಿಟ್ಟಿಯ ಕೊಡ್ಕೊಳು, ಯಾವಾಗ ತಕಂಡಿ?
ಏ ಈರಮ್ಮ, ಇದನ್ನ ಆಟ ಕಂಡ್ರವಲ್ಲ, ನಮ್ಮ ಅತ್ತೆ ಕಾಲ್ದವು. ಅದನ್ನ ಮ್ಯಾಕ್ ಎತ್ತಿಟ್ಟಿದ್ರ ಹಿತ್ತಾಳೆ ಇದ್ರಾಗ ನೀರ್ ಕುಡಿದ್ರ ಬಾಳ್ ಚಂದ ಇರ್ತಾವ, ಮತ್ತ ದೇಹಕ್ಕೂ ಒಳ್ಳೇದು ಅಂತೇಳಿ ತಕೊಂಬಂದಿ. ಇವೆರಡು ಕೂಡ ಸೇತ್ಕೊಂಡು ಹೋಗ್ಬೇಕ್ ಕಣ, ಅರ್ಜೆಂಟ್ ಐತಿ.
ಏ ಗುಂಡಿ, ನಂದು ಆಧಾರ್ ಕಾರ್ಡ್ ಎಲ್ಲಿಟ್ಟಿ? ಬಾ, ಅರ್ಜೆಂಟ್ ಐತಿ, ಒಂಚೂರು ಕೊಟ್ಟು ಬರುವಂತ.
ಅಯ್ಯೋ ಬೀರುನಾಗ ಇಟ್ಟಿನಿ, ಹೋಗ್ ತಡ್ಕೋಗಪ್ಪ ಕಾನಿಯಾಗ. ಅದನ್ ಬಿಟ್ಟು ನನ್ನ ನೋಡಿ ಇಕ್ಕಂಬಂದಿಯಲ್ಲ ಇಲ್ಲಿಗ. ಏ ನಾನ್ ಬಾವಿಯಾಗ ನೀರ್ ಸೇತ್ಕೊಂಬರ್ಬೇಕು, ನಂಗ್ ಬಾಳ್ ಕೆಲ್ಸವ, ಹೋಗು ಸುಮ್ಕ.
ಏ ಗುಂಡಿ, ಒಂದೆರಡು ನಿಮಿಷ ಈ ಬಂದ್ ಬರುವೆ ಬಾರ. ನಿನ್ ಕೊಡ್ಕೊಳ್ಳೇನ ಯಾರು ಎತ್ಕೊಂಡು ಹೋಗ್ಬಿಡಕ್ಕಿಲ್ಲ, ನೀನ್ ಎದುಕೊಳ್ಳೆ ಹಿಂಗಾಡ್ತಿ.
ನೀನೇನಪ್ಪ ನೋಡಕ ಸಾವ್ಕಾರ, ಎರಡನೇ ಸಾವ್ಕಾರ. ಆದ್ರ ನಿನ್ ತಮ್ಮನೆ ನೋಡು, ಹಿರಿ ಸಾವ್ಕಾರನಾಗಿದ್ರುವ ಎಲ್ಲ ತಕೊಡ್ತಾನ ಅವ್ನ ನೆಂಟ್ರುಗ. ನೀನ್ ನೋಡು, ಹಳೆಯವೇ ಇತ್ತ ಹಳೆಯವೇ, ನಮ್ಮತ್ತೆ ಇಟ್ರವನೇ ನಾನ್ ಮಡಿಕೊಂಬೇಕು ಕಣ. ನೀ ಏನ್ ಬೇಸ್ ಕೊಡ್ಸಕ್ಕಿಲ್ಲ ನೋಡು, ಲೆಕ್ಲೆಸ್ ಮಾಡ್ತೀಯಾ, ಹಾಕೊಂಡ್ ಹೋಗ್ಬೇಡ, ಯಾರೋ ಕಿತ್ಕೊಂಡ್ ಹೋಗ್ಬಿಡ್ತಾರ ಅಂತ ಹೇಳ್ತಿ. ಸರಿ ನಡಿ, ಇನ್ನೇನು ಆ, ಈರಿಗೆ ಹೇಳಿ ಬರ್ತೀನಿ ಒಂಚೂರು ನಡಿ.
ಹ್ಞೂ ಹಂಗ್ ಮಾಡು. ಈರಮ್ಮ ಅವಳಲ್ಲ, ಹೇಳ್ ಬಾ, ಇಟ್ಟಿರ್ತಾಳ. ಆಯಮ್ಮ ಏನು ಯಾರು ಎತ್ಕೊಂಡು ಹೋಗ್ಬಿಡಕ್ಕಿಲ್ಲ. ಆಯಮ್ಮನ ಬಾಯಾಗ ಏನಾರು ಸಂಸ್ಕೃತಗಳು ಬಂದಂದ್ರ ಬಿಟ್ಟೋಗ್ತಾರ ಯಾರಾದ್ರೂ.
ನೀನೇನ್ ಮಾವಯ್ ನನ್ನ ಹೊಗ್ಲತ್ತಿದ್ಯೋ ತೆಗ್ಲತ್ತಿದ್ಯೋ ನನಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ಹಾಂ ಸರಿ, ಹೋಗಿ ಬರೋ ಮಾವಯ್.
ಅಮ್ಮ ಕೊಡಗಳು ಹುಷಾರು, ಸರಿ ಐತೇನಾ? ಇದ್ ನಮ್ಮ ಮತ್ ಕೊಡ್ಸಿರವು ಹುಷಾರು.
ಅಯ್ಯೋ ನೀನ್ ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಕಣ್ಕೊಂಡಕ ತೇವ್, ಹೋಗಿ ಬರೋವು. ನೀನ್ ನಮ್ಮ ಅತ್ತೆ ನಮ್ಮ ಅತ್ತೆ ಕೊಡ್ಗಳು ನಾನು ಹೆಂಗೆ ಇದು ಮಾಡ್ಬಿಡ್ಲಿ, ಹೋಗ್ ಬಾ ಬೇಗ ಜಲ್ದಿ ಬರೋವು.
ಹ್ಞೂ ಆಧಾರ್ ಕಾರ್ಡ್ ಅಂತ ಕೊಟ್ಟು ಬರ್ತೀನಿ. ಈ ಅಪ್ಪ ಏನಾರು ಕೊಡಗಳು ಎತ್ಕೊಂಬಂದಾಗ ಏನ್ ನಾಟಕ ಮಾಡ್ತಾನ. ಅದ್ರಾಗು ಹಿತ್ತಾಳೆ ಕೊಡ ಕೊಡ ಕಂಚಿನವು ನಮ್ಮ ನಮ್ಮ ಅತ್ತೆ ಅಂದಕ್ಕೂ ತಕೊಟ್ರ ಅದು ನಂಗ್ ಕೊಟ್ಟೂರಿತವ. ಸರಿ ಬರ್ತೀನಿ, ಇಲ್ಲೇ ಇರು.
ಹ್ಞೂ ಸರಿ ಕಣಕಯ್ಯ, ಹೋಗಿ ಬರೋಗ್ ಬೇಗ.
ನಡಿಯಪ್ಪ, ಏನ್ ಒಳ್ಳೆ ಗಡ್ಗಮ್ದಂಗ್ ಹಿಂಗೆ ನಿಂತೀಯ, ನಾನೇನ್ ಇಲ್ಲೇ ನಿಂದ್ರಲ್ಲ. ನಡಿ, ಆಧಾರ್ ಕಾರ್ಡ್ ಕೊಟ್ಟು ಬರ್ತೀನಿ, ನಂಗೆ ಬಾಳ ಕೆಲ್ಸವ, ಇನ್ನ ನೀರು ಸೇದ್ಬೇಕು, ತಗೊಂಡೋಗಿ ಉಯ್ಬೇಕು, ಇನ್ನ ಎರಡ್ ಕೊಡ ಎತ್ತಿಟ್ಕೊಂಬೇಕು, ನಂಗೆ ಬಾಳ ಕೆಲ್ಸವ ನಡಿ. ನಂಗೆ ಸಿಹಿ ನೀರೇ ಬೇಕು ಅಂತಿ, ಡ್ಯಾಮಿನ ನೀರೇ ಬೇಕು, ಇಲ್ಲಾಂದ್ರೆ ಇದ್ರ ಬಾವಿ ನೀರೇ ಬೇಕಂತಿ. ನಡಿ ಹೋಗ್ ಬರುವ.
ಹ್ಞೂ ಬಾ ಬಾ.
ಓಹೋ ಈರಮ್ಮ ಇಲ್ಲೇ ನಿಂತಾಳ. ಜಯಕ್ಕಂಗ ಕಾಸು ಕೊಡ್ಬೇಕು ಅಂತೇಳಿ ಇಲ್ಲಿ ನಾಟಕ ಮಾಡ್ಕೊಂಡು ನಿಂತಾಳ. ಜಯಮ್ಮನ್ ಕರ್ಕೊಂಬತ್ತೀನಿ. ಲೇ ಈರಿ, ಎಲ್ಲೇ ನನ್ನ ರೊಕ್ಕ? ರೊಕ್ಕ ಕೊಡ್ದಂಗ ನೀನು ಹಿತ್ತಾಳೆ ಕೊಡಗಳು ತಂದು ನೀರು ಇಟ್ಕೊಳ್ಳೋ ಮಟ್ಕಾಗಿಯಾ ಇದು ಬಾವಿಯಾಗ ಸೇತ್ಕೊಂಡು ಹೋಗಕ್ಕ ಎದಕ್ಕೆ ಬಂದಿ? ನನ್ನ ರೊಕ್ಕ ಕೊಡೆ ಮೊದಲು. ಜಯಮ್ಮಕ್ಕ ನೀನ ನೀನೇನ ನೀರು ಹಿಡಿಯತಕ್ ಬಂದ್ಬಿಟ್ಟಿಯ? ಜಯಮ್ಮಕ್ಕ ಬಂದಿಲ್ಲ ಕಣೆ, ನಾನು ಕರ್ಕೊಂಬಂದಿದ್ದು. ನಿನ್ನ ನಾಟಕ ಎಲ್ಲ ಬೈಲಾಲಿ ಅಂತೇಳಿ ರೊಕ್ಕ ಕೊಡ್ಬೇಕೈತೆ ಅಂತೇಳಿ ಸುತ್ತಾಡ್ಕೊಂಡು ತಿರ್ಗಾಡ್ಕೊಂಡು ನಿಂತಿರ್ತೀಯ. ಅದ್ರಾಗ ಬೇರೆ ಹಿತ್ತಾಳೆಗಳು ಕೊಡಗಳು ತಕೊಂಡ್ ನಾಟಕ ಮಾಡ್ತಿ. ನಾವಷ್ಟು ರೊಕ್ಕ ದುಡಿಯೋರೇ ಒಂದಿನ ಹಿತ್ತಾಳೆ ಕೊಡ ತಕೊಳಲ್ಲ. ನೋಡ್ದ ನಿನ್ ಸೊಕ್ಕ ಎಷ್ಟೈತಿ?
ಏ ಇದು ನಂದಲ್ಲ ಕೊಡ ಜಯಮ್ಮ, ಇದು ಗುಂಡಕಂದು. ಗುಂಡಕ ನೋಡ್ಕೊಂತೀರ ಇರಿ, ಒಂದೆರಡು ನಿಮಿಷ ಬರ್ತೀನಿ ಅಂತ ಬಿಟ್ಟೋಗಳ. ಆಯಮ್ಮಂದು ಕೊಡ, ನೀನೇನಾರು ಮುಟ್ಟಿ ಅಂದ್ರೆ ನೋಡು ನಿಂಗೆ ಮೆಟ್ಟರಿ ಮೆಟ್ ಕೊಡಿತಾಳ ಯಮ್ಮ. ಓಹೋ ಕಳ್ಳಂಗೊಂದು ಕೊಳ್ಳು ನೆಪ ಅಂತ ಕೊಡದ್ ಮುಂದೆ ನಿಂತಿರೋ ನೀನು, ನೀನ್ ಕೊಡಬಿಟ್ಟು ಜ ಇವಳು ಗುಂಡಕಾಯಿ ಹೊಡ್ಕೊಂಡ್ಬಿಟ್ಟಿಲ್ಲ ನಮ್ ಕಕ್ಕಿ. ಅದಂಗೆ ಸುಳ್ಳು ಹೇಳ್ಬಿಡ್ತೀಯ ನೀನು? ಏ ಜಯಮ್ಮಕ್ಕ, ನೀನು ಕೊಡ್ಬೇಕಾಗಿರೋದು ಒಂದು ಸಾವಿರ ರೂಪಾಯಿ ರೊಕ್ಕ ಕೊಡ್ತೀನಿ, ಅದನ್ನ ಬಿಟ್ಟು ಇಂಥ ನಾಟಕಗಳು ಮಾಡಬೇಡ. ಒಂದು ಸಾವಿರ ಕೊಡ್ಬೇಕಾಗಿರೋದಕ್ಕೆ ಏನು ಐವತ್ತು ಸಾವಿರ ಕೊಡ್ಬೇಕನ್ನೋ ಥರ ಬಂದಿಯಲ್ಲ. ಹಾಂ ಹಾಂ ಅಮ್ಮಣ್ಣಿ, ಅದೊಂದು ಸಾವಿರ ರೂಪಾಯಿನೇ ಎಷ್ಟು ಮುಖ್ಯ ಗೊತ್ತಾ? ನಂಗೆ ಎರಡು ಸೀರೆ ಬರ್ತಾವ ಐನೂರು ರೂಪಾಯಿ, ಒಂದು ಐನೂರು ರೂಪಾಯಿ ಒಂದು ಸೀರೆ, ಐನೂರು ರೂಪಾಯಿ ಒಂದು ಕುಪ್ಸ ಬರ್ತಾವ ನಂಗೆ. ಮುಚ್ಕೊಂಡು ನಾನು ರೊಕ್ಕ ಕೊಡು ಅಂದಿ. ಏ ನನ್ನ ಹತ್ರ ರೊಕ್ಕಿಲ್ಲ, ರೊಕ್ಕ ನಾನು ಕೂಲಿಗೆ ಹೋದಾಗ ತಂದು ಕೊಡ್ತೀನಿ, ನೀನು ಯಾಕೊಳ್ಳ ಹಿಂಗೆ ಆಡ್ತಿ? ನಾನು ನಿನ್ಗೆ ಅಂದಿದ್ದು ನಾನು ಕೂಲಿಗೆ ಹೋದಾಗ ಬಂದು ಕೇಳಿ ಇಸ್ಕೊಳಕ ಅಂತೇಳಿ, ಇಲ್ಲಾಂದ್ರೆ ನಿಮ್ಮದೇ ಕೂಲಿ ಇದ್ರೆ ಹೇಳಕ್ಕಂದ್ರೆ ಬೇರೆ ಮಂದಿಗೆ ಹೋಗಿ ಹೇಳ್ಕೊಂಡು ಕರ್ ಕೆಲಸ ಕರ್ಕೊಂಡು ಹೋಯ್ತಿ. ನನಗೆ ಮಾತ್ರ ಯಾವತ್ತೂ ಹೇಳಕ್ಕಿಲ್ಲ. ಬಂದು ನಮ್ಮ ಹೊಲ್ದಾಗ ಏನು ಕೂಲಿ ಮಾಡೋದಿಲ್ಲ ನೋಡು ನೀನು, ಬರೀ ಅಷ್ಟು ಅಗಲ ಕಳಕಿತ್ತು ಅನ್ ಮುಂದಕ್ಕೆ ಓಡೋಯ್ತಿ. ಅಯ್ಯೋ ಅಯ್ಯೋ ಜಯಮ್ಮಕ್ಕ ನಂದಾಯ್ತು ಮುಗೀತು, ನಿಂದು ಇನ್ನೂರು ರೂಪಾಯಿ ಕಳೀತು ಅಂತ ಹೋಯ್ತಿ. ನೀನು ಮಾಡೋ ಕೆಲಸನ ಆಳ್ಗಳು ಬೇರೆ ಕೂಲಿಗಳು ಆಳ್ಗಳು ಒಂದಷ್ಟು ಅಗಲ ಇನ್ನೂ ಒಂದು ಮುಂದಕ್ಕೆ ಮುಂದ್ಲು ಪತ್ತಿನ ಕಿತ್ತಾಕ್ಬಿಟ್ಟು ಹೋಯ್ತಾರೆ ಕಳೆನ ಕಣ. ಏ ಜಯಮ್ಮಕ್ಕ, ನನ್ನ ಹತ್ರ ಈಗ ರೊಕ್ಕಿಲ್ಲ, ನೀನು ಇಲ್ದಿರೋದೆಲ್ಲ ನಂಗೆ ತಲೆ ತಿನ್ಬೇಡ. ಇದು ನಮ್ಮ ಹೊಲ ಕೊಡಗಳು, ಇದು ಗುಂಡಕೈಯಿಂದ ಗುಂಡಕೈಯಿಂದ ಏನಾರು ಗೊತ್ತಾದ್ರೆ ಸರಿಯಾಗಿ ಇಡ್ಬಿಡ್ತಾಳ ನೋಡ್ಕ. ಏ ನೀನೇನೋ ಒಳ್ಳೆ ಈ ಥರ ಆಡೋದ್ ಕಲ್ತೀಯಾ? ಓಹೋ ಕೊಡಗಳು ನಿನ್ನವೇನದ್ ಗೊತ್ತೈತಿ, ಒದ್ರ ಸರಿಯಾಗಿ ಕೊಡಗೊಳಗ ನೀನೇ ಬುದ್ಧಿ ಕಲಿತಿರೋ ಐತಿ ನಿಂಗೆ. ಹ್ಞೂ ನಂದು ಅಂತ ಹೇಳಕತ್ತಿಲ್ಲ, ನಂದಲ್ಲ ಅದು ಗುಂಡಕೈಯಿಂದ ಅಂತೇಳಿ ಒದ್ದಿಯ ಒತ್ಕ ನನ್ ತಲ್ಗಿಲೆ ಒದ್ಬಿಟ್ಟು ಅದಕ್ಕೆ ಹಿಂದಕ್ಕೆ ಸರ್ಕೊಂಡಿದ್ದು ನಾನು. ಒದಿ ಒದಿ ಗುಂಡಕೈಯ ಬಂದು ತಿಥಿ ಕಾಣಿಸ್ತಾಳ. ಯಾವ ಗುಂಡಕೈಯಿಂದ ಅಲ್ಲ ಕೊಡ ಅನ್ನೋದು ನನಗೂ ಗೊತ್ತೈತಿ, ಇರು ಒಂಚೂರು ನಿನ್ಗೈತಿ.
ನನ್ ಕೊಡ ಒಯ್ತಲ್ಲೇ ಜಯಮ್ಮ, ನನ್ ಕೊಡನ ತೆಗ್ದಿ ಒಗದ್ ಬಿಟ್ಟಲ್ಲೇ. ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಳಿ ನಮ್ಮತ್ತೆ ಕೊಡ್ಸಿದ್ ಕೊಡ ಕಣೆ, ನಮ್ಮತ್ತೆ ಆಗಿನ ಕಾಲದಾಗ ಇಟ್ಟಿರೋದು. ಅಯ್ಯೋ ಈರಮ್ಮ ನೋಡ್ಕೊಂಡ್ರು ಇವಳನ್ನ ಬಿಟ್ಬಿಟ್ಟು ಮುಂದಕ್ಕೆ ಹೋಗಿ ಎಲ್ಲ ನೀನು ಅಂತೆಲ್ಲ ಹುಡಿಯೇ. ನನ್ ಕೊಡ ಒಯ್ತಲ್ಲೇ, ಅಯ್ಯೋ ಇತ್ತಾಳೆ ಕೊಡ ಹೋಗಿ ಹೋಗಿ ನೀರೊಳಗ್ ಬೀಳ್ತಲ್ಲೋ.
ನೋಡ್ ಗುಂಡಕೈ ಅಷ್ಟೊತ್ತಿಂದ ಹೇಳಕತ್ತಾನಿ, ಇದು ಜಯಮ್ಮ ಗುಂಡಕೈಯಿಂದ ಗುಂಡಕೈಯಿಂದ ಕೊಡ ಅಂತ ಹೇಳಕತ್ತಾನಿ. ಈ ಬಾಗಿನ ಮಾತಾ ಕಟ್ಕೊಂಡು ಕೊಡನ ಎತ್ತಿ ಹೆಂಗ್ ಹೋದ್ಲು ನೋಡು, ಒದ್ದಿರ ಫೋರ್ಸ್ಕ ಹೋಗಿ ಈ ಕೆಸರು ಗುಂಡಿ ಒಳಗೆ ಬಿದ್ದೈತಿ, ನೀನು ಕೊಡ ಸಿಗೋದು ಡೌಟೇ ಬಿಡು. ಇವಳಿಗೆ ಅಷ್ಟೊತ್ತಿಂದ ಹೇಳಕತ್ತಾನಿ ಒಂದ್ ಸಾವಿರ ರೂಪಾಯಿ ರೊಕ್ಕಕ್ಕ ನೀನು ಕೊಡ ಎತ್ತಿ ತೆಗ್ದಿ ಕೆಸರು ಗುಂಡಿ ಒಳಗೆ ಹಾಕಾಳ.
ಜಯಮ್ಮ ರೊಕ್ಕ ಅದೆಷ್ಟು ಕೊಡ ಗೊತ್ತೇನ್ರೇ ಗೊತ್ತೇನ್ರೇ? ಒಂದ್ ಸಾವಿರ ರೂಪಾಯಿಗೋಸ್ಕರ ಎರಡೂವರೆ ಸಾವಿರ ರೂಪಾಯಿ ಕೊಡ ತೆಗ್ದಾಗ ಗಿಡ್ದಾಕುದ್ರಲ್ಲ ಅಂತ ಕಾಲದಾಗ ನಮ್ಮತ್ತೆ ಎಂಟ್ನೂರ್ ಕೊಟ್ಟಿ ಮಂದದ್ ಮಾಡ್ಸಿಟ್ಟಿದ್ಲು. ಅದ್ ಹೆಂಗೆ ಒದ್ದೆ ಲೌಡಿ ನೀನು, ಹೆಂಗ್ ಒದ್ದೆ ನೀನು, ಹೆಂಗ್ ಗೊತ್ರಿ? ಇಬ್ರು ಸೇರ್ಕೊಂಡ್ ನಾಟಕ ಮಾಡ್ತೀರಂದ್ರೆ ಐತಿರಿ ನಿಮ್ಗೆ.
ಅಯ್ಯೋ ಕಕ್ಕಿ ಕಕ್ಕಿ ಜುಟ್ಟು ನೋಯ್ತೈತೆ ಬಿಡೆ, ನನ್ನ ಕೊಡ ಬೇಕು ಬೇಕಂತ ಒದ್ದಿಲ್ಲ ಕಣೆ, ಅದು ಈರ ಮುಂದು ಅಂತ ಒದ್ದಿದ್ದು, ನಾನು ಬೇಕು ಬೇಕಂತ ಒದ್ದಿಲ್ಲ.
ಲೌಡಿ, ಈ ಕೊಡಗಳು ಅಂತದೇನೇ ಇತ್ತು ಮಾತಾಡೋಳು. ಈ ರೊಕ್ಕ ಬಡ್ದು ಬಡ್ದು ಇಸ್ಕೊಂಬೇಕು, ಅದನ್ ಬಿಟ್ಟು ನಾನು ಕೊಡ ಒದ್ದಿಯ ಹೇವಳೆ ಒದಿ ಅಂತ ಹೇಳಿದಳು. ಕೆಸರು ಗುಂಡಿ ಒಳಕ ನಿನ್ನನ್ ಬೀಳಿಸ್ತೀನಿ, ನಾನು ಕೊಡ ಎತ್ಕೊಂಡ್ ಹೊರಗ್ ಬರ್ಬೇಕು, ಇಲ್ಲ ಅಂದ್ರೆ ನೋಡು ನಿನ್ ತಿಥಿ ಕಾಣಿಸ್ಬಿಡ್ತೀನಿ. ನಮ್ಮತ್ತೆ ನನ್ಗ ಪ್ರೀತಿಯಿಂದ ಕೊಟ್ಟಿರೋದು. ನಾನ್ ಮನೆ ಬಾದ ಭಾಗ ಆದಾಗ ಅಯ್ಯೋ ನನ್ ಸೊಸೆ ಇರ್ಲಿ ಅಂತೇಳಿ ಕೊಡ ಎರಡು ಕೊಡ ಮಾಡಿಸಿ ಮಾಡ್ಸಿ ಅದು ಅಂತ ಕಾಲದಾಗ ಎಂಟೆಂಟ್ನೂರ್ ಕೊಟ್ಟು ಮಾಡ್ಸಾಳ ಕಣೆ ನಮ್ಮತ್ತೆ. ಸುಮ್ಕಲ್ಲ, ಎದಕ್ಕೆ ಇದ್ ಮಾಡಕ್ ಹೋಗಿದೆ ನೀನು, ಎದಕ್ ಕೊದ್ದೆ ನೀನು, ಎದಕ್ ಕೊದ್ದೆ ಅಂತ ಕೇಳಕತ್ತಿರೋದು ಎಂತ ಲೌಡಿನೇ ನೀನು? ನನ್ ಕೊಡ ಓದಿಯಷ್ಟು ಸುಖ ಬಂದ್ಬಿಟ್ಟೈತೆ ನಿಂಗೆ, ಎದಕ್ಕೊದ್ದಿ ನೀನು?
ಗುಂಡಕಯ್ಯ ಒದ್ದಿದ್ದವಳು ನೀನೇ ನನ್ನ ಹಿಡ್ಕೊಂಡಿಯ ಬಿಡು, ಕತ್ ನೋಯ್ತೈತೆ ಬಿಡು. ಬಿಡ್ಬೇಡ ಗುಂಡಕಯ್ಯ ಬಿಡ್ಬೇಡ, ನಿನ್ ಕೊಡನೆ ಎತ್ತಿ ಕೆಸರು ಗುಂಡಿ ಒಳಕಾಕವ್ರ, ಇವ್ರನ್ನ ಬಿಟ್ಬಿಟ್ಟಿಯ, ಬುಡಕ್ ಹೋಗ್ಬೇಡ ಮಾತ್ರ.
ಏನೇ ಏನೇ ಅವಳು ಒದ್ದಿರೋದು? ಕುಮ್ಮಕ್ ಕೊಟ್ರದ್ ನೀನ್ ತಾನೆ, ಪಕ್ಕ ನಿಂತಿದ್ದವಳು ನೀನ್ ತಾನೆ ಲೌಡಿ. ಹೇಳಕ್ಕೇನಿತ್ತು ಒದಿಬೇಡ ಅಂತೇಳಿ? ಎದಕ್ಕೆ ಕರ್ಕೊಂಬರಕ್ ಹೋಗಿದ್ದೀ ಇವಳನ್ನ? ರೊಕ್ಕ ಕೊಡ್ಬೇಕಾಗಿರೋಳು ಅವಳು ಇಸ್ಕಂತಿದ್ಲು. ಇದ್ನಿ ಕಳುಮನ್ ಕುಳ್ಳು ನೆಪ ಅಂತ ನೀನೊಬ್ಳು ಇದೀಯಾ? ಹಾ, ನನ್ ಕೊಡ ಒದಿಬೇಕಾರ ನೀನು ಒದಿ ಅಂತ ಹೇಳಕತ್ತಿದ್ಯಾ? ನಾನು ಹಿಂದೆ ನಿಂತ್ಕೊಂಡು ನೋಡಕತ್ತಿದ್ದೆ ಕಣ, ನನ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಬೇಡ. ಮುಡ್ತೀರಂದ್ರೆ ನನ್ ಕೊಡನ ಮುಡ್ತೀರಾ ಲೌಡಿರ?
ಅಯ್ಯೋ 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 ಬುಡೆ ಗುಂಡಮ್ಮ, ನೀನೇ ನಿಂಗೆ ಒದೆಯಕತ್ತಿದ್ಯಾ, ನಂಗೆ ನಡ ನೋಯ್ತೈತೆ ಬುಡೆ.
ಬರ್ತೀರಂದ್ರೆ ಲೌಡಿರ ಬರ್ತೀರಾ? ನನ್ ಕೊಡ ಎತ್ತಕಕ್ಕೆ ಬರ್ತೀರಾ? ಬರ್ತೀರಂದ್ರೆ ಹೈತೀರಿ ಇನ್ನ ನಿಮ್ಗೆ.
ಅಯ್ಯೋ ಬುಡೆ ಕಕ್ಕಿ, ನೀನೇ ನಿಂಗೆ ಓದಿತೀಯ ನನಗೂ ಬುಡೆ, ನಾನು ವರ್ಷದಲ್ಲಿ ನಿಂಗೆ ಮಗಳಾಗ್ತೀನಿ ಬುಡೆ.
ನನ್ ಮಗಳೇ ಎಂತ ತಪ್ಪು ಮಾಡ್ತಿದ್ರು ಬಿಡ್ತಿದ್ದಿಲ್ಲ ಕಣೆ ಜಯಮ್ಮ. ನನ್ ಕೊಡನ ನನ್ ಕಡೆ ಇದ್ರಿಗೆ ಹೆಂಗ್ ಒದ್ಬಿಟ್ಟೆ ನೀನು? ಇನ್ನೊಂದ್ ಕೆಸರು ಗುಂಡಿ ಒಳಕ್ ಹಾಕ್ತೀನಿ, ಎತ್ಕಮ್ಮ ನನ್ ಕೊಡನ ಅಷ್ಟೇ.
ಅಯ್ಯೋ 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 ಕೆಸರೊಳಗೆ ಬಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಕಣೆ ಗುಂಡಮ್ಮ, ನನ್ನ ಎತ್ಕೊಂಬರಕ್ಕಾಗಲ್ಲ ಬುಡೆ ಕಕ್ಕಿ, ನನ್ನ ಕೈಲಿ ಎತ್ತಕ್ಕಾಗಕ್ಕಿಲ್ಲ ಬುಡೆ.
ಏನ್ ಹಂಗದೆಲ್ಲ ಗೊತ್ತಿಲ್ಲ ಕಣೆ, ಕೆಸರು ಗುಂಡಿಯಾಗ ಬೀಳ್ಬೇಕು, ನೀನ್ ನನ್ ಕೊಡ ಎತ್ಕೊಂಡ್ ಬರ್ಬೇಕಷ್ಟೇ. ನನ್ ಕೊಡ ಎತ್ಕೊಂಡ್ ಬಂದಿಲ್ಲ ಅಂದ್ರೆ ಓ ನೋಡಿ ಇವತ್ತು ನಿನ್ ತಿಥಿನೇ ಕಾಣಿಸ್ಬಿಡೋದು. ಎತ್ಕೊಂಡ್ ಬರಕ್ ಹೋಗಿ ಓಡು.
ಕಕ್ಕಿ ಕಕ್ಕಿ ಅಂತ ಕೆಲಸ ಮಾಡ್ಬೇಡ ಕಕ್ಕಿ, ಕೆಸರು ಗುಂಡಿ ಒಳಗೆ ಬಿದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ. ನೀನು ಕೊಡತಾನೆ ಏನಾದ್ರು ಮಾಡಿ ಎತ್ಕೊಡ್ತೀನಿ ಬಿಡು ಕಕ್ಕಿ, ಬಿಡು ಕಕ್ಕಿ.
ನೋಡಿ ನಿನ್ಗೆ ಹಿಂಗ್ ಹೇಳಿದ್ರೆ ಕೇಳಕ್ಕಿಲ್ಲ, ನಿನ್ನ ಆ ಗುಂಡಿ ಒಳಕ ಬೀಳಿಸ್ತೀನಿ, ಕೆಸರು ಗುಂಡಿ ಒಳಕ ನನ್ ಕೊಡ ಎತ್ಕೊಂಡ್ ಬರ್ಬೇಕಷ್ಟೇ. ಎತ್ಕೊಂಡ್ ಬರ್ದೆ ಹೋಗಿ ಇವತ್ತು ನಿನ್ಗೆ ಸರಿಯಾಗಿ ರುಬ್ತೀನಿ ನಿನ್ನ.
ಕಕ್ಕಿ ಕಕ್ಕಿ ಅಂತ ಕೆಲಸ ಮಾಡ್ಬೇಡ ಕಕ್ಕಿ, ಪ್ಲೀಸ್ ಕಕ್ಕಿ. ಅಯ್ಯೋ ಕಕ್ಕಿ ಕಕ್ಕಿ
ಏನ ಕಕ್ಕಿ ಪುಕ್ಕಿ, ನಂಗ್ ಗೊತ್ತಿಲ್ಲ, ನನ್ ಕೊಡ ಬೇಕಂದ್ರೆ ಬೇಕು. ಸರಿಯಾಗಿ ಕೆಳಕ್ ನೂಕುದ್ರ ತಕೊಂಬರ್ತೀ ಬಾ.
ಕಕ್ಕಿ ಕಕ್ಕಿ ನಾನು ಬಿದೈತಾನೆ ಹಿಡ್ಕ ಹಿಡ್ಕ.
ನನ್ ಕೊಡ ಎತ್ಕೊಂಡ್ ಬರ್ದೆ ಹೋಗ್ಬೇಕಲ್ಲ ನಿನ್ಗೆ ಈ ತಿಥಿ ಇವತ್ತು. ಇವಳು ಒಳಕ್ ನುಗ್ತೀನಿ ಅಷ್ಟೇ, ನನ್ ಕೊಡ ಬಂದಿಲ್ಲ ಅಂದ್ರ.
ಅಯ್ಯೋ ಕಕ್ಕಿ ಕಕ್ಕಿ, ನಂಗೆ ಮೊದಲೇ ಕೆಸರಂದ್ರ ಭಯ ಐತಿ, ನೀನೇ ನಿಂಗೆ ನೂಕ್ಬಿಟ್ಟೆ.
ಅವಳೇನಾರ್ ಜಯಮ್ಮ ನೀರ್ ತದ್ದೆ ಓಲಿ ಭಾಗ್ಯ, ನನ್ ಕೊಡ ಎತ್ಕೊಂಡ್ ಬರ್ದೆ ಓಲಿ, ನೀನೇ ಎಲ್ಲ ಕುಮ್ಮಕ್ ಕೊಟ್ರದು, ನಿನ್ನೊಂದ್ ಸರಿಯಾಗಿ ಓದಿತೀನಿ ಇವತ್ತು. ನೀನು ಹೋಗಿ ಆ ಕೆಸರು ಗುಂಡಿ ಒಳಕ್ಕೆ ಬೀಳ್ಬೇಕು, ಆ ತರ ಮಾಡ್ತೀನಿ ನೋಡು.
ಕಕ್ಕಿ ಕಕ್ಕಿ ಇಲ್ಲೆಲ್ಲೂ ಸಿಗಕತ್ತಿಲ್ಲ ಕಕ್ಕಿ, ಕೊಡ ಹುಡಿ ಕೊಡ್ತೀನಿ ಇರು ಕಕ್ಕಿ. ಅಯ್ಯೋ ಈ ಕೆಸರು ಗದ್ದೆಯಾಗ ನನಗೆ ಕೆಸರು ಮಣ್ಣು ಮಳೆ ಇದೆಲ್ಲ ಚುಕ್ಕಡಿ ಎಲ್ಲ ಕುಂತವತ್ತು ನನಗಂತೂ ಗಬ್ಬೋ ಅಂತೈತಿ.
ಮಂದಿ ಕೊಡನ ಒದಿಬೇಕಾರ ಕಾಲ್ ಸೊಟ್ಟಿಗಿದ್ವಾ ನೆಟಗಿದ್ವಾ, ಅವಾಗ ಚೆನ್ನಾಗಿತ್ತ. ನನ್ ಕೊಡ ಬರ್ದೆ ಓಲಿ, ನಿನ್ಗೆ ಹೇಳ್ತೀನಿ ಸೇರ್ಸ್ ಓದಿತೀನಿ ಇವತ್ತು. ಇಬ್ರು ಕೆಸರು ಗುಂಡಿಯಾಗ ಬಿದ್ದು ತಂಗ್ ಕೊಡ್ಬೇಕು ನನ್ಗೆ ನನ್ ಕೊಡನ, ಇಲ್ಲ ಅಂದ್ರೆ ನಿನ್ ತಿಥಿ ಕಾಣಿಸ್ತೀನಿ ಇಬ್ರದ್ದು ಇವತ್ತು.
ಕಕ್ಕಿ ಕಕ್ಕಿ ನನ್ಗೆ ಇದ್ರಾಗ ಒಂಥರ ಬಿಸ ಬಿಸ ನಂಗೆ ಐತೈತಿ, ಮಾತಾಡಕ್ಕೂ ಐತಿಲ್ಲ. ನಾನು ಹುಡಿ ಕೊಡ್ತೀನಿ ಇರು, ಹುಡಿ ಕೊಡ್ತೀನಿ ಇರು. ಏನೇ ಜಯಮ್ಮ, ನಿನ್ ಇದಕ್ಕ ನಿನ್ ಗೆಳತಿನ ಕಳ್ಸ್ಬೇಕಾ? ನಿಂಗೆ ಒಂಚೂರು ಪಾರ್ಟಿ ಕೊಡಕ್ ಬರ್ತಾಳ, ಕಂಪ್ನಿ ಕೊಡಕ್ಕ? ಲೇ ಈರಮ್ಮ, ದುರಂಕಾರದಲ್ಲಿ ಆಡ್ಬೇಡ, ನಿನ್ ಸೊಕ್ಕೆಲ್ಲ ಅಡ್ಗಸೋದು ನನಗೆ ಗೊತ್ತೈತಿ. ಫಸ್ಟು ನಿನ್ ಸೊಕ್ಕ ಅಡಿಕೊಂಡು ಆ ಗುಂಡಿಯಿಂದ ಹೊರಗೆ ಬಾ, ಅದನ್ ಬಿಟ್ಟು ನನ್ನ ಸೊಕ್ಕ ಅಡಗಿಸ್ತಾಳಂತ. ನಿನ್ ತಿಕ್ಕನೆ ನಿನ್ ಕೈಲಿ ತೊಳ್ಕೊಳಕೈತಿಲ್ಲ, ನನ್ನ ತಿಕ್ಕ ಏನು ತೊಳಕ್ ಬರ್ತಿ? ಎದ್ದು ಬರೋದ್ ಕಲ್ತ್ಕ ಮೊದಲು ಆ ಕೊಡ ಎತ್ತು ಕೊಟ್ಟು.
ಇರೇ ಇರಮ್ಮ, ಇವತ್ತೇನಾರು ನನ್ ಕೊಡ ಬರ್ದೆ ಹೋಗ್ಲಿ ಹೊರಗ, ಇವ್ರದ್ ಮೂರು ಇವ್ರಿಬ್ರದ್ದು ತಿಥಿ ಕಾಣಿಸ್ತೀನಿ.
ಕೊಡನ ಇಟ್ಟೋಗಿದ್ರ ಹೇಳ್ದಂಗ ಕೇಳ್ದಂಗ ಮಂದಿ ಕೊಡನ ಕೆಳಕ್ ಹೋಗಿತ್ತಾರ ಈ ಲೌಡಿರು ಐತಿರು ಇವ್ರಿಗೆ.
ಗುಂಡಕಯ್ಯ ಗುಂಡಕಯ್ಯ, ನಾನು ಮಾಡಿಲ್ಲ ನಾನು ಮಾಡಿಲ್ಲ, ಜಯಮ್ಮಕ್ಕನೇ ಹೊಡೆದಿದ್ದು ಒದ್ದಿದ್ದು. ನಾನು ಈರಕ್ಕನ ಹತ್ರ ಈ ಥರ ಕೊಡ ತಕೊಂಡೋಳೆ ಎದಕ್ಕ ಕಾಣಿ ಅಂತ ಹೇಳಕ್ ಬಂದಿದ್ದು ಅಷ್ಟೇ. ನನಗೆ ಗೊತ್ತಿಲ್ಲ ನಿಮ್ಮ ಕೊಡ ಅಂತೇಳಿ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಗುಂಡಕಯ್ಯ.
ಏನೇ ಭಾಗ್ಯ, ನೀನು ನೀನ್ ಸವಾಲ ಬತ್ತೀಯ ಇದಕ್ಕ ನಿನ್ಗೆ ಐತಿರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.